ಒಂದು ಕಡೆ ಅತಿವೃಷ್ಟಿ ಇನ್ನೊಂದು ಕಡೆ ಅನಾವೃಷ್ಟಿ ಈ ಕೂಡಂತೆ ಮರೆತಿರುವ ಸರ್ಕಾರಕ್ಕೆ ನಮ್ಮ ರೈತ ಸಂಘದಿಂದ ನೀವು ಕುಂಭ ದ್ರೋಣ ನಿದ್ದೆಯಲ್ಲಿದ್ದೀರಾ ಯಾಕಂದ್ರೆ ಮುಂದೆ ಬರ್ತಾ ಇದೆ ಜಡ್ ಪಿ ಪಿ ಕೋಲಾರ ಜಿಲ್ಲೆಯ ರೈತ ಕೂಲಿ ಕಾರ್ಮಿಕರ ಸಮಸ್ಯೆ ಹಾಗೂ ಮಾವು ಮತ್ತು ಟೊಮೊಟೊ ಬೆಲೆ ಕುಸಿತದಿಂದ ಕಂಗಾಲಾಗಿರುವ ರೈತರ ರಕ್ಷಣೆಗೆ ಮಾನ್ಯ ಮುಖ್ಯಮಂತ್ರಿಗಳು ಈ ಕೂಡಲೇ ವಿಶೇಷವಾದ ಅಧಿವೇಶನವನ್ನು ಕರೆಯುವ ಮುಖಾಂತರ ರೈತರ ಸಂಕಷ್ಟಕ್ಕೆ ಸ್ಪಂದಿಸಬೇಕು ಒಂದು ಕಡೆ ಅತಿವೃಷ್ಟಿ ಇನ್ನೊಂದು ಕಡೆ ಅನಾವೃಷ್ಟಿ ಮಾವು ಮತ್ತು ಟೊಮೊಟೊ ಸಾವಿರಾರು ಹೆಕ್ಟರ್ ಪ್ರದೇಶದಲ್ಲಿ ಬೆಳೆದಿದ್ದಾರೆ ಆ ಬೆಳೆದಂಥ ಬೆಳೆ ಉತ್ತಮವಾದ ಏನು ಬೆಳೆ ಬಂದೈತೆ ಆದರೆ ಮಾರುಕಟ್ಟೆಯಲ್ಲಿ ಸಂಪೂರ್ಣವಾಗಿ ಬೆಲೆ ಕುಸಿತದಿಂದ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಇವತ್ತು ಬಂಡವಾಳ ನಷ್ಟವಾಗ್ತಾಯಿದೆ ಆದರೆ ಒಂದು ಎಕರೆ ಟೊಮಾಟೊ ಬೆಳೀಬೇಕಾದ್ರೆ ಮೂರಿಂದ ನಾಲ್ಕು ರೂಪಾಯಿ ಚ ನಾಲ್ಕು ಲಕ್ಷ ಖರ್ಚು ಬರ್ತಾ ಇದೆ ಅದರ ಜೊತೆಗೆ ಒಂದು ಟನ್ ಮಾವು ಮಾರುಕಟ್ಟೆಗೆ ಬರಬೇಕಾದ್ರೆ ಕನಿಷ್ಠ ಐವತ್ತಿನ ಅರುವತ್ತು ಸಾವಿರ ರೂಪಾಯಿ ಖರ್ಚು ನಮ್ಮ ಮಾವು ಬೆಳೆಗಾರ ಮತ್ತು ಟೊಮಾಟೊ ಬೆಳೆಗಾರರಿಗೆ ಸಂಕಷ್ಟದಲ್ಲಿದ್ದಾರೆ ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರಿಗೆ ಕೂಗಳಿತೆ ದೂರದಲ್ಲಿರುವ ಕೋಲಾರ ಜಿಲ್ಲೆಯನ್ನು ಇಲ್ಲ ಉಸ್ತುವಾರಿ ಸಚಿವರಿರ್ಬೋದು ಜನಪ್ರತಿನಿಧಿಗಳಿರ್ಬೋದು ಸರ್ಕಾರ ಮರೆತಂತಿದೆ ಈ ಕೂಡಂತೆ ಮರೆತಿರುವ ಸರ್ಕಾರಕ್ಕೆ ನಮ್ಮ ರೈತ ಸಂಘದಿಂದ ಅವರಿಗೆ ಮನವಿಯ ಜೊತೆಗೆ ಎಚ್ಚರಿಕೆ ನೀಡ್ತಾ ಇದ್ದೀರಿ ನೀವು ಕುಂಭ ದ್ರೋಣ ನಿದ್ದೆಯಲ್ಲಿದ್ದೀರಾ ಯಾಕಂದರೆ ಇವತ್ತು ಕೋಲಾರ ಜಿಲ್ಲೆಯ ರೈತರು ಸ್ವಾಭಿಮಾನಿಗಳು ಬೆಲೆ ಕುಸಿತವಾಗಲಿ ನೀರಿಲ್ಲದ ಹೋಗಲಿ ಯಾವುದಕ್ಕೆ ದುಡ್ಡು ಕೆಡ್ತಾ ಇಲ್ಲ ಆದರೂ ಸಹ ನಮ್ಮ ಕೋಲಾರ ಜಿಲ್ಲೆಯ ರೈತರನ್ನು ನೀವು ಯಾಕೆ ಕಡೆಗಾಣಿಸ್ತಾ ಇದ್ದೀರಾ ಅಂತೇಳಿ ಪ್ರಶ್ನೆ ಮಾಡುವ ಜೊತೆಗೆ ನಿಮಗೆ ಕೋಲಾರ ಜಿಲ್ಲೆಯ ರೈತರ ಮೇಲೆ ಕಾಳಜಿ ಇದ್ದರೆ ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ವಿಶೇಷವಾದ ಅಧಿವೇಶನವನ್ನು ಕರೆಯುವ ಮುಖಾಂತರ ಮಾವು ಮತ್ತು ಟೊಮೊಟೊ ಬೆಳೆಗಾರರ ರಕ್ಷಣೆಗೆ ನಿಲ್ಲಬೇಕಂತೇಳಿ ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಕೋಲಾರ ಜಿಲ್ಲಾ ಘಟಕ ವತಿಯಿಂದ ಮನವಿ ಜೊತೆಗೆ ಮನವಿಯನ್ನು ಜೊತೆಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ ನೀವು ವಿಶೇಷ ಅಧಿವೇಶನ ಏನಾದ್ರು ಕರೀದೆ ಇದ್ದರೆ ಮುಂದೆ ಬರ್ತಾಯಿದೆ ಜಡ್ ಪಿ ಟಿ ಪಿ ಚುನಾವಣೆಗಳು ಬರ್ತಾಯಿದೆ ಕೋಲಾರ ಜಿಲ್ಲೆಗೂ ಬರಬೇಕಾಗ್ತದೆ ಆದರೆ ಈ ಎಂಬತ್ತರ ದಶಕದ ಪ್ರೊಫೆಸರ್ ಅವರ ಹೋರಾಟದ ಹಾದಿಯಲ್ಲಿ ಗುಂಡೂರಾವ್ ಸರ್ಕಾರವನ್ನು ಹೇಗೆ ಉಳಿಸಿದ್ವೋ ಆ ಒಂದು ಹೋರಾಟ ಕೋಲಾರ ಜಿಲ್ಲೆಯಿಂದಲೇ ಪ್ರಾರಂಭವಾಗ್ತಾ ಇದೆ ಅಂಥೇಳಿ ಎಚ್ಚರಿಕೆಯ ಜೊತೆಗೆ ವಿಶೇಷವಾದ ಅಧಿವೇಶನ ಕರೆಯಿರಿ ಮಾವು ಮತ್ತು ಟೊಮೊಟೊ ಬೆಳೆಗಾರರ ಒಂದು ಸಮಸ್ಯೆಯನ್ನು ಆಲಿಸಿ ಅವರಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಕೋಲಾರ ಜಿಲ್ಲೆಯ ರೈತ ಸಂಘದ ವತಿಯಿಂದ ಮನವಿಯನ್ನು ಮಾಡ್ತಾ